ಸರ್ ನಮಸ್ಕಾರ ಎಲ್ಲರಿಗೂ.
ಹಾಯ್, ನಮಸ್ತೆ.
ಚಳ್ಳಕೆರೆ ವಾರಿಯರ್ಸ್ ಅನ್ನೋ ಹೆಸರನ್ನ ಇಡೋದಕ್ಕೆ ಕಾರಣ ಏನಿದೆ?
ಸರ್, ಇದು ಚಳ್ಳಕೆರೆ ವಾರಿಯರ್ಸ್ ಅಂತ ಇಡ್ಲಿಕ್ಕೆ ಮೇನ್ ರೀಸನ್ ನಮ್ಮ ಚಳ್ಳಕೆರೆಯಲ್ಲಿ ಇರ್ತಕ್ಕಂಥ ಒಂದು one of the best team, one of the best club team ಇರೋದು ಗ್ರೇಟ್ ವಾರಿಯರ್ಸ್ ಅಂತ. ನಾವು ಆ ತಂಡದ ಪ್ರತಿನಿಧಿಗಳಾಗಿ, ಆ ತಂಡದ ಅಭಿಮಾನಿಗಳಾಗಿ, ಆ ತಂಡದ ಪ್ರತಿನಿಧಿಗಳಾಗಿ ನಾವು ಆ ಹೆಸರನ್ನ ಎಲ್ಲ ಟೂರ್ನಮೆಂಟ್ಸಲ್ಲೂ ಎಲ್ಲ ಲೀಗ್ಸಲ್ಲೂ ಆ ಹೆಸರನ್ನ ಉಳಿಸ್ಕೊಂಡ್ಲೇಬೇಕು ಅನ್ನೋ ಒಂದೇ ರೀಸನ್ಗೆ ನಾವು ಯಾವುದೇ ಟೀಮ್ ತೊಗೊಂಡ್ಲಿ, ಯಾವುದೇ ಇದಾಗಲಿ, ನಾವು ವಾರಿಯರ್ಸ್ ಅನ್ನೋ ಒಂದು ಹೆಸರನ್ನ ನಾವು ಅದನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಗ್ರೇಟ್ ವಾರಿಯರ್ಸಲ್ಲಿ ವಾರಿಯರ್ಸ್ನ ಉಳಿಸ್ಕೊಂಡು ಚಳ್ಳಕೆರೆ ವಾರಿಯರ್ಸ್ ಅಂತೇಳಿ ಈ ಫ್ರಾಂಚೈಸಿ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗಲ್ಲಿ ಆ ಹೆಸರನ್ನ ಇಟ್ಟು ನಾವು ನಮ್ಮ ಟೀಮ್ನ ಮುಂದುವರಿಸ್ತಾ ಇದ್ದೀವಿ.
ಹಾ, ಸೊ ಆನಂತರ ಈ ನಿಮ್ಮ ತಂಡದಲ್ಲಿ ಸೀನಿಯರ್ಸ್ ಇದ್ದೀರಾ, ಜೂನಿಯರ್ಸ್ ಇದ್ದೀರಾ, ಎಲ್ಲರೂ ಇದ್ದೀರಾ. ಸೊ ಸೀನಿಯರ್ಸ್ ಜೂನಿಯರ್ಸ್ ಸಮಾಗಮದಲ್ಲಿ ನಡೀತಾ ಇರೋ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಮಾತಾಡ್ತೀರಾ?
ಕ್ರೀಡೆ ಅಂದ್ರೇನೆ ಸಮಾನತೆ. ಅಲ್ಲಿ ದೊಡ್ಡರು ಸಣ್ಣರು ಅಂತ ಏನೂ ಬರೋದಿಲ್ಲ. ಇಲ್ಲಿ ಯಾವುದೇ ಆಗಲಿ, ಇಲ್ಲಿ ಕೀಳಿರ್ಮೆ ಮೇಲಿರ್ಮೆ ಆಗಲಿ, ಸಣ್ಣರು ದೊಡ್ಡರು ಯಾವುದೇ ರೀತಿಯಾದಂಥ ಒಂದು ಇದೇ ಇಲ್ದಂಗೆ ಇರೋಂಥದ್ದೇ ಕ್ರೀಡೆ. ಹಾಗಾಗ್ಬಿಟ್ಟು ನಾವೆಲ್ಲರನ್ನೂ ಒಂದೇ ಇದರಲ್ಲಿ, ಒಂದೇ ಈಕ್ವಲಲ್ಲಿ, ಒಂದೇ ತಕ್ಕಡಿಯಲ್ಲಿ ಹಾಕ್ಬಿಟ್ಟು ತೂಗ್ತಾ ಹೋಗೋಂಥದ್ದೇ Challakere warriors.
Super sir, super sir. So ಆನಂತರ ಈ ಚಳ್ಳಕೆರೆ ಪ್ರೀಮಿಯರ್ ಲೀಗ್ ಹೊಸ ಅಧ್ಯಯನ ಬರೀತಾ ಇದೆ ಸರ್. ಸೊ ಈ ನಿಟ್ಟಿನಲ್ಲಿ ಈ ಹೊಸ ಅಧ್ಯಾಯದ ಬಗ್ಗೆ ತಾವು ಹೇಳೋದು ಏನು ಹೇಳ್ತೀರಾ ಸರ್?
ಇಲ್ಲ, ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕೆ ಗೊತ್ತಾ, ಈ ರೀತಿಯಾಗಿ 8 ತಂಡಗಳನ್ನು ತಗೊಂಡ್ಬಿಟ್ಟು ಅದು ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಆಗ್ಬೇಕಂದ್ಬಿಟ್ಟು ನಾವು ಒಂದು ಫಸ್ಟು ಹಾರೈಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನಕ್ಕಪ್ಪ ಅಂತಂತಂದರೆ ಇಲ್ಲಿರೋ ಒಂದು ಪ್ರತಿಭೆಗಳು ಮತ್ತು ಹಳ್ಳಿ ಪ್ರತಿಭೆಗಳು ನಮ್ಮ ತಾಲೂಕಿನಲ್ಲಿ ಉತ್ತಮವಾದಂಥ ಕ್ರೀಡಾಪಟುಗಳಿದ್ದಾರೆ. ಅವ್ರಿಗೊಂದು ವೇದಿಕೆ ಬೇಕಾಗಿರುತ್ತೆ. ಆ ಒಂದು ವೇದಿಕೆನ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಅವರು ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಇದೇ ರೀತಿಯಾದಂಥ ಒಂದು ತಂಡವನ್ನು ಮುಂದುವರ್ಸ್ಕೊಂತ ಹೋಗಲಿ, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಇದೇ ರೀತಿ ಮುಂದುವರಿತಾ ಹೋಗಲಿ, ಸಕ್ಸಸ್ ಆಗಲಿ, ಇನ್ನೂ ಒಳ್ಳೆ ಹೆಸರು ಮಾಡಲಿ. ಇದು ಇಲ್ಲಿಗೆ ಸೀಮಿತ ಆಗೋದು ಬೇಡ, ಮುಂದೆ ರಾಜ್ಯ ಮಟ್ಟಕ್ಕೂ ಸೀಮಿತವಾಗಿರಲಿ ಅಂದ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆನಂತರ ಪ್ಲೇಯರ್ಸ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಪ್ಲೇಯರ್ಸ್ ಅಂದರೆ ಚಳ್ಳಕೆರೆ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಪ್ಲೇಯರ್ಸು ಬೆಸ್ಟ್ ಪ್ಲೇಯರ್ಸೇ, ಎಲ್ಲ ಆಟಗಾರರು ಒಳ್ಳೆಯವರೇ. ಈಗಲೂ ಇದು ನಾನು ಬಿಡ್ಡಿಂಗ್ ಆದ ನಂತರ ನಮ್ಮ ಟೀಮಿಗೆ ಬಂದಿರೋ ಪ್ಲೇಯರ್ಸ್ ಬಗ್ಗೆ ನಾನು ಮಾತಾಡ್ಬೋದು. ಈಗ ಇದರಲ್ಲಿ ಅಪ್ಲಿಕೇಶನ್ ಹಾಕಿರೋ ಪ್ರತಿಯೊಬ್ಬನು ಕೂಡ ಅವನು ಈ ಟೂರ್ನಮೆಂಟ್ ಆಡೋಕ್ಕೆ ಅರ್ಹತೆ ಇರೋರು ಮಾತ್ರ ಅಪ್ಲಿಕೇಶನ್ ಹಾಕಿರ್ತಾರೆ. ಎಲ್ಲರೂ ಕೂಡ ಎಲ್ಲರಿಗೂ ನಮ್ಮ ತಂಡದಲ್ಲಿ ಆಡೋಕ್ಕೆ ಅವಕಾಶ ಸಿಕ್ಕರೆ ನಾವು ಅವ್ರನ್ನ ನಾವು ಸೆಲೆಕ್ಟ್ ಮಾಡೋದು ನಮ್ಮ ಲಕ್ ಅನ್ಕೊಂತಾ ಇದ್ದೀನಿ ನಾನು.
ಆನಂತರ ಈ ಒಂದು ಪ್ರಿಪ್ರೇಷನ್ ಸರ್, ನಿಮ್ಮದು ಹಲವಾರು ರೀತಿಯ ಪ್ರಿಪ್ರೇಷನ್ ನಡೀತಾ ಇರುತ್ತೆ. ಯಾರು ತಗೋಬೇಕು, ಯಾರು ಬಿಡಬೇಕು, ನಿಮ್ಮ ಅಸಂಪ್ಷನ್ಸ್ ಯಾರು ಇದ್ದಾರೆ ಅನ್ನೋದು ಗೊತ್ತಿಲ್ಲ, ಆದ್ರೂ ಇಂಥವ್ರು ಇರ್ಬೋದು ಇಂಥವ್ರು ಇರ್ಬೋದು ಅಂತ ರೂಮರ್ಸ್ ಹಬ್ಬಿರುತ್ತೆ. ಸೊ ಅದ್ರ ಬಗ್ಗೆ ಹೇಳೋದ್ರೆ
ಸರ್, 8 ಓವರ್ ಪಂದ್ಯ, 4 ಜನ ಬೌಲರ್ಸ್ ಬೇಕು, ಅದ್ರ ಜೊತೆಗೆ ಒಬ್ಬನು ಸಪೋರ್ಟಿಂಗ್ ಇನ್ನೊಬ್ಬ ಬೌಲರ್ ಬೇಕು, 6 ಜನ ಬ್ಯಾಟ್ಸ್ಮನ್ಸ್ ಬೇಕು. ಇಷ್ಟು ಬಿಟ್ಟರೆ ಇವ್ರನ್ನೇ ತಗೋಬೇಕು ಅವ್ರನ್ನೇ ತಗೋಬೇಕು ಈ ಥರ ಯಾವುದೇ ಇದು ನಮ್ಮ ಹತ್ರ ಇಲ್ಲ.
ನಾವು ಯಾವುದೇ ತಗೊಂಡು ಯಾರನ್ನೇ ತಗೊಂಡ್ರು ಅದೇ ನಮ್ಮ ಬೆಸ್ಟ್ ಟೀಮ್. ಯಾರನ್ನ ನಾವು ಬಿಡ್ ಮಾಡ್ತೀವಿ ಅವನೇ ನಮ್ಮ ಬೆಸ್ಟ್ ಪ್ಲೇಯರ್ ಅಂತಾನೆ ನಾವೆಲ್ಲರನ್ನೂ ಟ್ರೀಟ್ ಮಾಡೋದು. ನಮ್ಮ ಟೀಮಲ್ಲಿ ಯಾರು ಬಿಡ್ಡಾಗಿ ಯಾರು ಬರ್ತಾರೋ ಅವ್ರು ಪ್ರತಿಯೊಬ್ಬರು ಬೆಸ್ಟ್ ಪ್ಲೇಯರ್ ಆಗೇ ಇರ್ತಾರೆ. ಹಾಗಾಗಿ ನಾವು ಯಾವುದೇ ಒಬ್ಬರನ್ನ ನಾವು ತಗೊಂಡ್ಲೇಬೇಕು, ಯಾವುದೇ ಒಬ್ಬ ಪ್ಲೇಯರ್ನ ನಾವು ಬಿಡ್ ಮಾಡಬೇಕು ಅನ್ನೋ ಯಾವ ಆಲೋಚನೆನೂ ಇಲ್ಲ ಸರ್ ನಮಗೆ.
ಸೂಪರ್. ಆನಂತರ ಈ ಚಳ್ಳಕೆರೆ ವಾರಿಯರ್ ಲೋಗೋದಲ್ಲಿ ಇರ್ತಕ್ಕಂಥ ವಿಶೇಷತೆ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತಾರೆ ಸರ್?
ಅದು ಗಂಡು ಬೇರುಂಡ.
ಇದು ಗಂಡು ಬೇರುಂಡ ಕರ್ನಾಟಕದ ಒಂದು ಲಾಂಛನ ಇದು. ಹಾಗಾಗ್ಬಿಟ್ಟು ಅದನ್ನೇ ನಮ್ಮ ಚಳ್ಳಕೆರೆಗೆ ನಾವು ಇಟ್ಬಿಟ್ಟು ಅದನ್ನ ಮುಂದುವರಿಸ್ತಾ ಇದೀವಿ. ಹಾಗಾಗ್ಬಿಟ್ಟು ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಯಾವ ರೀತಿ ಸುಗಮವಾಗಿದೆಯೋ ನಮ್ಮ ಚಳ್ಳಕೆರೆನೂ ಸುಗಮವಾಗಿ ಮುಂದುವರಿಲಿ, ಈ ಟೂರ್ನಮೆಂಟನ್ನು ಯಶಸ್ವಿಗೊಳ್ಳಿ ಅಂದ್ಬಿಟ್ಟು ನಾವು ಇಟ್ಟಿರೋಂಥದ್ದು. ಈಗ ಎಲ್ಲರಿಗೂ ಇಲ್ಲಿ ಅವಕಾಶ ಕೊಡಬೇಕು, ಮತ್ತೆ ಅನುಭವಸ್ಥರಿಗೆ ಒಂದು ಟೀಮ್ ಮ್ಯಾನೇಜ್ಮೆಂಟ್ ಕೊಟ್ಟಿರೋಂಥದ್ದು, ಆಮೇಲೆ ಒಂದು ಶಿಸ್ತಿನಿಂದ ನಡ್ಕೊಂತ ಹೋಗ್ತಾ ಇದೆ. ಮತ್ತೆ ಮೇನ್ ಉದ್ದೇಶ ಏನಂತಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಥ್ರೋ ಬಾಲ್ಗಳಿಗೆ ಅವಕಾಶ ಕೊಡಬಾರ್ದು ಅಂದ್ಬಿಟ್ಟು ಇಲ್ಲಿ ಕ್ರೀಡೆ ಗೆಲ್ಬೇಕು, ಕ್ರಿಕೆಟ್ ಗೆಲ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡ್ತಾ ಇದೀವಿ. ಹಾಗಾಗ್ಬಿಟ್ಟು ಬೇರೆ ಟೂರ್ನಮೆಂಟ್ಗೂ ಈ ಟೂರ್ನಮೆಂಟ್ಗೂ ತುಂಬಾನೇ ವ್ಯತ್ಯಾಸ ಇದೆ. ಇದೇ ರೀತಿ ಎಲ್ಲರೂ ಮುಂದೆ ಮಾಡೋಂಥವ್ರು ಈ ಒಂದು ಇಟ್ಕೊಂಡು ಇದನ್ನೇ ಪಾಲನೆ ಮಾಡ್ತಾ ಹೋಗ್ಬೇಕು ಈ ನಿಯಮಗಳಂತ ಹೇಳೋಕೆ ಇಷ್ಟಪಡ್ತೀನಿ ನಾನು.
ಧನ್ಯವಾದ ಸರ್. ಒಟ್ಟಾರೆ ನಿಮ್ಮ ಹೊಸ ಆಯಾಮ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನೋಡ್ತಾ ಇದೀವಿ ಸರ್. 6ನೇ ತಾರೀಕು ಬಿಡ್ಡಿಂಗ್ ಇದೆ. ಸೊ ಅದರ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ, ಅಂದ್ರೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಸರ್, ಆ ಕ್ಯೂರಿಯಾಸಿಟಿ ಬಗ್ಗೆ ಹೇಳೋದ್ರೆ ಹೇಳ್ತೀರಾ?
ಇಲ್ಲ, ಎಲ್ಲರೂ ಕಾಯ್ತಾ ಇದೀವಿ ಭಾನುವಾರ ಯಾವ್ಯಾವ ಪ್ಲೇಯರ್ಸ್ ಲಿಸ್ಟ್ ಬರುತ್ತೆ, ನಾವು ಯಾರನ್ನು ತಗೋಬೇಕು. ಅವ್ರು ನಮಗೆ 3ನೇ ತಾರೀಕು ಅಥವಾ 4ನೇ ತಾರೀಕು ಪ್ಲೇಯರ್ಸ್ ಲಿಸ್ಟ್ ಕೊಡ್ತಾರೆ. ಅದ್ರದ್ ಮೇಲೆ ನಮ್ಮದೇ ಆದಂಥ ಒಂದು ಪ್ಲಾನ್ ಮಾಡ್ತೀವಿ. ನಾವು ಇವ್ರನ್ನ ಈ ಅಮೌಂಟಿಗೆ ಬಿಡ್ ಮಾಡೋಣ, ಇಲ್ಲ ಈ ಅಮೌಂಟ್ ಒಳಗೆ ಈ ಪ್ಲೇಯರ್ನ ತಗೋಣ, ಈ ಥರ ಎಲ್ಲ ನಾವು ಪ್ಲಾನ್ ಮಾಡ್ಕೊಂತೀವಿ. ಎಲ್ಲರೂ ವೇಟ್ ಮಾಡ್ತಾ ಇದೀವಿ. ಎಲ್ಲ ಟೀಮ್ ಅವರು, 8 ಟೀಮ್ ಅವರು ವೇಟ್ ಮಾಡ್ತಾ ಇದೀವಿ. One of the best day ಆಗಿರುತ್ತೆ ನೆಕ್ಸ್ಟ್ ಸಂಡೇ. ಸೊ ನಮಗೆ ಇಷ್ಟೊತ್ತಿಗೆ ಆಲ್ರೆಡಿ ನಮ್ಮ ನಮ್ಮ ಟೀಮ್ ಹೇಗಿರುತ್ತೆ, ಯಾರ್ಯಾರು ಇದ್ದಾರೆ ಅನ್ನೋದು ಗೊತ್ತಾಗಿರುತ್ತೆ. ಸೊ ಆಟಗಾರರು ಎಷ್ಟು ಕಾತರದಿಂದ ಕಾಯ್ತಿದ್ದಾರೋ ನಾವು ಕೂಡ ಅಷ್ಟೇ ಕಾತರದಿಂದ ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಅವತ್ತೇ ನಮ್ಮ ಟೀಮಿನ ಅರ್ಧ ಇದು ಗೊತ್ತಾಗುತ್ತೆ, ನಮ್ಮ ಟೀಮ್ ಯಾವ ರೇಂಜಿಗಿದೆ ಅಂತೇಳಿ. ಸೊ ನಾವು 6ನೇ ತಾರೀಕು ಸಕ್ಸಸ್ ಆದರೆ 22ನೇ ತಾರೀಕು ನಾವು ಸಕ್ಸಸ್ ಆಗೋದು ಕೂಡ 100% ಸತ್ಯ. ಹಾಗಾಗಿ 6ನೇ ತಾರೀಕು ಬಹಳ ಪ್ರಮುಖವಾದ ದಿನ ಆಗಿರುತ್ತೆ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್. 6ನೇ ತಾರೀಕಲ್ಲಿ ನಾವು ಯಶಸ್ಸು ಕಂಡ್ರೆ 22ನೇ ತಾರೀಕು ನಾವು 100% ನಾವು ಅದನ್ನ ಯಶಸ್ಸು ಕಂಡೇ ಕಾಣ್ತೀವಿ.
Thank you, thank you so much Challakere Warriors. ನಿಮ್ಮೆಲ್ಲರಿಗೂ ಶುಭಾಶಯಗಳು.
ಮತ್ತೆ ಇನ್ನೊಂದು ಲಾಸ್ಟ್ ಹೇಳ್ಬೇಕು ಅಂತಂದ್ರೆ, ವಾರಿಯರ್ಸ್, ಗ್ರೇಟ್ ವಾರಿಯರ್ಸ್ ಅಥವಾ ಚಳ್ಳಕೆರೆ ವಾರಿಯರ್ಸ್ ಅಥವಾ ಅಪ್ಪು ವಾರಿಯರ್ಸ್ ಅಂತ ನಾವು ಇದುವರೆಗೂ ಎಲ್ಲ ಟೀಮ್ಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಮ ಮೂಲ ಉದ್ದೇಶ ಡಿಸಿಪ್ಲಿನ್. ಫಸ್ಟ್ ನಾವು ಪ್ರಿಫರೆನ್ಸ್ ಏನು ಯಾವುದೇ ಕಾರಣಕ್ಕೂ ಕೂಡ ಡಿಸಿಪ್ಲಿನ್. ಯಾಕಂದ್ರೆ ಗ್ರೇಟ್ ವಾರಿಯರ್ಸ್ ಅನ್ನೋ ಹೆಸರು, ಗ್ರೇಟ್ ವಾರಿಯರ್ಸ್ ಅನ್ನೋ ಕ್ಲಬ್ ಏನು ಯಾವಾಗಲೂ ಅದನ್ನು ಉಳಿಸ್ಕೊಂಡ್ ಬಂದಿದೆ ನಮ್ಮ ಚಳ್ಳಕೆರೆಯಲ್ಲಿ. ಸುಮಾರು ಭಾಳ ವರ್ಷಗಳ ಹಿಂದ್ಲಿಂದನೂ ಅದನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ನಾವಾಗ್ಲೇ ಅಷ್ಟೇ, ಗೆಲುವು ಸೋಲು ಎಲ್ರಿಗೂ ಇದ್ದಿದ್ದೆ. ಮೊದಲನೇ ಉದ್ದೇಶ ನಮ್ಮ ಟೀಮಿಂದು ಡಿಸಿಪ್ಲಿನ ಕ್ರಿಕೆಟ್ ಆಡಬೇಕು, ಕ್ರಿಕೆಟ್ ಗೆಲ್ಲಬೇಕು. ಇದನ್ನ ನಾವು ಮೂಲ ಉದ್ದೇಶವಾಗಿ ಇಟ್ಕೊಂಡೆ ಈ ಟೂರ್ನಮೆಂಟಿಗೆ ಬಂದಿರೋದು. ಈ ಟೂರ್ನಮೆಂಟಲ್ಲಿ ನಾವು ಡಿಸಿಪ್ಲಿನ್ ಆಗಿ ಆಡ್ತೀವಿ. ಗೆಲುವು ಸೋಲು ಇದ್ದಿದ್ದೆ, ಅದನ್ನ ಏನು ಬಂದು ನಾವು ಸಮಾನವಾಗಿ ತಗೊಂತೀವಿ. ಆದಷ್ಟು ಎಲ್ಲ ರೀತಿಯಿಂದನೂ ಗೆಲ್ಲಕ್ಕೆ ಪ್ರಯತ್ನ ಪಡ್ತೀವಿ. Thank you.
Thank you, thank you, thank you.
Thank you. Thank you.